ಹರಾಸ್ಮೆಂಟ್ ಮಾಡಿ ಬಾರ ಇದು ಮಾಡ್ತಾರೆ. ಅವ್ರ ಹೆಂಡ್ತಿನೂ ಕೂಡ ಹೋಗ್ತಾರೆ ಸಂಜೆ ಅಷ್ಟೊತ್ತಿಗೆ ಆಗಲೇ ಅವರು ಸಂಜೆವರೆಗೂ, ಬೆಳಗಿಂದ ಸಂಜೆವರೆಗೂ ಕೂರಿಸ್ಕೊಂಡಿರ್ತಾರೆ. ಆ ನಂತರ ಒಂದು ಬಿಳಿ ಕಾಗದದ ಮೇಲೆ, ಖಾಲಿ ಪೇಪರ್ ಮೇಲೆ ಅವ್ರನ್ನ ಬಿಟ್ಟು ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಒಂದು ಗಂಡ ಹೆಂಡತಿ ಇಬ್ರು ಸಹಿ ಹಾಕಿಸ್ಕೊಂಡು ಕಳಿಸ್ತಾರೆ. ಆ ನಂತರದಲ್ಲಿ ಮಾರನೇ ದಿವಸ ಮತ್ತೆ ಬೆಳಗ್ಗೆ ಬಂದು ಹೇಳಬೇಕು ಅಂತ ಹೇಳ್ತಾರೆ. ಮತ್ತೆ ಮಾರನೇ ದಿವಸ ಬೆಳಗ್ಗೆನೇ ಹೋಗಿ ಆ ಸ್ಟೇಷನ್ಗೆ, ಇಲ್ಲ ಸ್ವಾಮಿ ನಾವು ಕದ್ದಿಲ್ಲ ಅಂತ ಎಷ್ಟು ಹೇಳಿದ್ರು, ಕಳ್ಳತನ ತೊಗೊಂಡಿಲ್ಲ, ಅವ್ರಿಗೆ ಕಳ್ಳತನದ ಮಾಲು ತೊಗೊಳ್ಳೋಷ್ಟು ದುಡ್ಡೇ ನಮ್ಮ ಹತ್ರ ಇಲ್ಲ, ಅಷ್ಟು ನಾವು ಬಡ ಇದರಲ್ಲಿದ್ದೀವಿ, ನಮ್ಮ ಅಂಗಡಿ ನೋಡಿ ಒಂದು ಪಾಲಿಶ್ ಮಾಡ್ತಾ ಇರೋದಷ್ಟೇ ನಾವು ಒಂದು ಅನ್ನೋದನ್ನ ಎಲ್ಲವನ್ನೂ ತೋರಿಸಿದ್ರು ಕೂಡ ಅದೆಲ್ಲ ಗೊತ್ತಿಲ್ಲ, ಕಳ್ಳ ನಿಮ್ಮ ಅಂಗಡಿ ಹೇಳಿದಾನೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕರ್ಕೊಂಬರ್ತಾರೆ, ಕೂರಿಸ್ಕೊಂಡು ಇದು ಮಾಡ್ತಾರೆ. ಆ ನಂತರದಲ್ಲಿ 27ನೇ ತಾರೀಕಾಗುತ್ತೆ, 28ನೇ ತಾರೀಕು ಮತ್ತೆ ಈ ಆನೆಕಲ್ಲಿನ ಈ ಕಿಡ್ನಾಪರ್ಸ್ಗಳು, ಪೊಲೀಸ್ ವೇಷದಲ್ಲಿರೋ ಕಿಡ್ನಾಪರ್ಸ್ಗಳು, ನೇರವಾಗಿ ಹೇಳ್ತಾ ಇದ್ದೀನಿ ನಾನು, ಈ ಪ್ರಾಮಾಣಿಕ ಪೊಲೀಸ್ನವರು ಇದನ್ನ ಕ್ಷಮಿಸಬೇಕು, ನೀವು ಪ್ರಾಮಾಣಿಕರಾದ್ರೆ ಇದು ನಿಮಗಲ್ಲ ಅಂತ ಅನ್ಕೋಬೇಕು. ಕಾಕಿ ಬಟ್ಟೆ ಹಾಕೊಂಡು ಸುಲಿಗೆ ಮಾಡುವಂತ, ಕಿಡ್ನಾಪ್ ಮಾಡುವಂತ ಈ ಆನೆಕಲ್ಲಿನ ಪೊಲೀಸ್ನವರು ಎಲ್ಲ ಕಡೆ ಇದ್ದಾರೆ. ಈ ಆನೆಕಲ್ಲಿನ ಪೊಲೀಸ್ನವರು 28ನೇ ತಾರೀಕು ಶನಿವಾರ ದಿವಸ ಆ ವಿಠಲ್ ರಾವನನ್ನ ಮನೆಗೆ ಹೋಗಿ ಕಿಡ್ನಾಪ್ ಮಾಡ್ಕೊಂಡ್ ಬರ್ತಾರೆ. ನಿಮ್ಮ ಮತ್ತೆ ಇದನ್ನ ಸ್ಟೇಷನ್ ಕರ್ಕೊಂಡ್ಬಂದು ಇಟ್ಕೊಂಡು ಶನಿವಾರದಿಂದ ಇವತ್ತಿನವರೆಗೂ ಸ್ಟೇಷನ್ ಇಟ್ಟಿದ್ದಾರೆ. ಈ ಕ್ಷಣಕ್ಕೂ ಸ್ಟೇಷನ್ ಆತ ಇದ್ದಾನೆ. ಈಗಾಗಲೇ 3 ದಿವಸ ಆಗಿದೆ. 3 ದಿವಸ ಆಗಿ ಅವ್ರ ನಂತರದಲ್ಲಿ ಅವ್ರ ಕೈಯಿಂದನೇ ಫೋನ್ ಮಾಡಿಸಿ ಅವ್ರ ಮನೆಯವರಿಗೆ 80 ಗ್ರಾಮು ಚಿನ್ನ ನೀವು ತಂದು ಕೊಟ್ರೆ ಬಿಡ್ತೀವಿ, ಇಲ್ಲಾಂದ್ರೆ ಜೈಲಿಗೆ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಬೆದರಿಕೆ ಹಾಕಿ ಅವರು ಪಾಪ ನಿಜಕ್ಕೂ ಏನೂ ಇಲ್ಲ, ಕಂಗಾಲಾಗ್ಬಿಟ್ಟಿದ್ದಾರೆ ಅವರು. ಅವ್ರು ಕಂಗಾಲಾಗಿ ಒಂದ್ ರೀತಿಯಲ್ಲಿ ಏನ್ ಮಾಡ್ಬೇಕು ಅಂತ ತೋರಿಸ್ದಲೆ ನಮ್ಮ ಅವ್ರ ರಿಲೇಷನ್ ಯಾರೋ ಒಬ್ರು ನಮ್ಮ ಸಂಪರ್ಕಕ್ಕೆ ಬಂದು, ಸರ್ ಹಿಂಗೆ ಈ ತರ ಕರ್ಕೊಂಡೋಗ್ಬಿಟ್ಟಿದ್ದಾರೆ, ನಾವು ಕದ್ದಿಲ್ಲ, ಕಳ್ಳತನ ಮಾತು ತಗೊಂಡಿಲ್ಲ, ಕಳ್ಳತನ ಮಾತು ತೊಗೊಳ್ಳಷ್ಟೇ ದುಡ್ಡಿಲ್ಲ ನಮ್ಮ ಹತ್ರ ಅಂತ ಎಷ್ಟೇ ಹೇಳಿದ್ರು ಕೇಳ್ದಲೆ ಅವರನ್ನ ಕರ್ಕೊಂಡೋಗಿದ್ದಾರೆ ಅಂತ ಹೇಳಿದಾಗ ನಾವು ಇದಕ್ಕೆ ಒಂದು ಕಾನೂನುಬದ್ಧವಾಗಿ ನಾವು ಇದನ್ನ ಏನು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾವು ಮಾನವ ಹಕ್ಕು ಆಯೋಗ ಅದನ್ನ ಸಂಪರ್ಕ ಮಾಡ್ತೀವಿ. ನಾವು KRS ಪಕ್ಷದವರು ಮಾನವ ಹಕ್ಕು ಆಯೋಗವನ್ನು ಸಂಪರ್ಕ ಮಾಡಿ ಅವರ ಅಧಿಕಾರಿಗಳಿಗೆ ಹೋಗಿ ಅಲ್ಲಿ ಎಲ್ಲಿ ಏನೆಲ್ಲ ನಡೆದಿದೆ ಅನ್ನೋದನ್ನ, ಅಕ್ರಮ ಬಂಧನದ ವಿರುದ್ಧ ಮತ್ತೆ ಏನೆಲ್ಲ ಘಟನೆ ಸುಳ್ಳು ಆರೋಪಗಳನ್ನ ಇವರು ಓಡಿಸಿ ಒಪ್ಪು ಅಂತ ಹೇಳ್ತಾ ಇದಾರೆ, ಮತ್ತೆ ಇಲ್ಲದೆ ಇರೋ ಬಂಗಾರನ ತಂದ್ಕೊಡು ಅಂತ ಹೇಳ್ತಿದ್ದಾರೆ, ತಂದ್ಕೊಟ್ಟಿಲ್ಲ ಅಂದ್ರೆ ಜೈಲಿಗೆ ಕಳಿಸ್ತೀವಿ ಅಂತೇಳಿ ಏನ್ ಬೆದರಿಕೆ ಆಗ್ತಾ ಇದ್ರು ಈ ಸುಲಿಗೆಕೋರ ಕಿಡ್ನಾಪರ್ ಪೊಲೀಸ್ನವರು ಆನೆಕಲ್ಲಿನ ಅವರ ಸಮಕ್ಷಮದಲ್ಲಿ ನಾವು ಎಲ್ಲವನ್ನು ಅವ್ರಿಗೆ ಹೇಳಿ ಈ ಕಾನೂನು ಇದು ಮಾನವ ಹಕ್ಕು ಆಯೋಗವನ್ನ ಜೊತೆನಲ್ಲಿ ಕರ್ಕೊಂಬಂದು ಇವತ್ತು ನಾವು ದಾಳಿ ಮಾಡಿದ್ವಿ. ಈಗ ನೇರ ನೇರ
ಸರ್, ಅಲ್ಲಿ ವಿಠಲ್ ಮತ್ತು ಇನ್ನೊಬ್ಬರು ಅವ್ರನ್ನ ಸ್ಟೇಟ್ ಇರಿಸಿ ನಿಮ್ಮ ಹತ್ರ ಫೋಟೋಗಳೆಲ್ಲ ಇರಿಸಿ ಒಪ್ಕೊಬೇಕು ನೀವು ಅದರಿಂದ ಅಂತ ಅವ್ರು ಹೇಳ್ತಿದ್ದಾರೆ.
ಇರ್ಲಿ. ಈಗ ಅವರಿಗೆ ಈಗ ಮಾನವ ಹಕ್ಕು ಆಯೋಗದವರು ಸಹಿತ ನಾವೆಲ್ಲ ಬಂದು ಈಗ ಅವರಿಗೆ ಈಗ ಮಾನವ ಹಕ್ಕುದವ್ರು ಹೋಗಿದ್ದಾರೆ, ಅವರನ್ನ ವಿಠಲ್ ರಾವ್ 3 ದಿವಸದಿಂದ ಏನು ಅಕ್ರಮ ಬಂಧನದಲ್ಲಿ ಇಟ್ಟಿದ್ದಾರೆ, ಅವ್ರನ್ನ ಕರ್ಕೊಂಡು ಈಗ ಮೇಲ್ಗಡೆ ಹೋಗಿದ್ದಾರೆ. ಈಗ ಅಂದ್ರೆ ಯಾವ ವಿಠಲ್ ರಾವ್ ಇದು
ಅಲ್ಲಲ್ಲ, ಪೊಲೀಸ್ ಅನ್ನೋರು ವಿಠಲ್.
ಅದನ್ನ ಆ ನಂತರದಲ್ಲಿ ಈಗ ಇವ್ರು ನಮಗೆ ಗೊತ್ತಿತ್ತು ಒಂದ್ ರೀತಿನಲ್ಲಿ ಇವರು ಒಂದ್ ರೀತಿ ಸುಳ್ಳು FIR ಹಾಕಿರ್ತಾರೆ, ಅದ್ರ ಮೇಲೆ ಇವರು ಇಷ್ಟೆಲ್ಲ ಕ್ರಮಗಳು ಮಾಡ್ತಾರೆ ಅಂತ ನಮಗೆ ಒಂದು ಅಂದಾಜಿತ್ತು. ಆದ್ರೂ ಅವರಿಗೆ ಈಗ ಏನ್ ಮಾಡ್ತಾರೋ ಗೊತ್ತಿಲ್ಲ, ಸುಳ್ಳು ಆರೋಪ ಮಾಡಿ ಸುಳ್ಳು FIR ಹಾಕಿ ಜೈಲಿಗೆ ಕಳಿಸೋ ಎಲ್ಲ ಹುನ್ನಾರನು ಮಾಡಿರ್ತಾರೆ. ಈಗಾಗಲೇ ಬಂಗಾರ ಕೊಟ್ಟಿದ್ರು ಮಾಡ್ತಿದ್ರು, ಕೊಡದೇ ಇದ್ರು ಮಾಡ್ತಾರೆ. ಯಾಕಂದ್ರೆ ಬಂಗಾರ ಕದ್ದಂತವ್ರು ಬಂಗಾರ ಕದ್ದಿ ಅಂತ ದೂರು ಕೊಟ್ಟಿರ್ತಾರಲ್ಲ, ಆ ನಿಜವಾದ ಕಳ್ಳರನ್ನ ಹಿಡಿದು ಅವ್ರು ಬಂಗಾರ ವಸೂಲಿ ಮಾಡಿ ಅವ್ರು ಕೊಡ್ಬೇಕಲ್ಲ, ಆ ತಾಕತ್ತು ಇವ್ರಿಗಿಲ್ಲ. ಇವರಿಗೆ ಅವರೆಲ್ಲ ಇವ್ರ ಜೊತೆ ಬಂಗಾರ ಕಳ್ಳರಿಂದ ಹಿಡಿದು ಎಲ್ಲರೂ ಜೊತೆ ಶಾಮೀಲಾಗಿರ್ತಾರೆ. ನೋಡಿದಾರ ಮೊನ್ನೆ ಮಂಗಳೂರಲ್ಲಿ ಆಗಿರೋದು, ಬಂಗಾರ ಕದ್ದಿದ್ದನ್ನ ಎಲ್ಲ ಪೊಲೀಸ್ನವರಿಗೆ ಬೇಕು. ಕದ್ದ ಕಳ್ಕೊಂಡವ್ರು ಹಣಬಾರ ಅನುಭವಿಸ್ತಿರ್ತಾರೆ, ಕೋರ್ಟಿಗೆ ಅಲಿತಿರ್ತಾರೆ, ಪೊಲೀಸರು ಶಾಪ ಹಾಕ್ತಿರ್ತಾರೆ, ಕಳ್ಳರಿಗೆ ಶಾಪ ಹಾಕ್ತಿರ್ತಾರೆ. ಆದ್ರೆ ಇವರು ಮಾತ್ರ ಇವರು ಏನಾಗ್ಲಿ ನಮ್ ಜೋಬ್ ತುಂಬಬೇಕು ಅಂತೇಳಿ ಇಲ್ಲಿ ಆ ರೀತಿಯಾಗಿ ಒಂದು ಇದು ಮಾಡಿದ್ದಾರೆ. ಈಗ ನಾವು ಅವರೆಲ್ಲರೂ ಕಾನೂನುಬದ್ಧವಾಗಿ ನಾವೆಲ್ಲ ಏನ್ ಮಾಡ್ಬೋದು, ಅಕ್ರಮ ಬಂಧನ ಅಂದ್ರೆ ಕಾನೂನು ಸುಪ್ರೀಂ ಕೋರ್ಟ್ ಆದೇಶಗಳು ಬೇಕಾದ್ರೆ, ಆಮೇಲೆ ಕಾನೂನು ನಿಯಮಗಳು ಏನ್ ಹೇಳುತ್ತೆ ಅಂದ್ರೆ ಯಾವುದೇ ವ್ಯಕ್ತಿಯನ್ನ 24 ಗಂಟೆ ಮೇಲೆ ಬಂಧಿಸೋ ಹಾಗಿಲ್ಲ, ಸ್ಟೇಷನ್ ಅಲ್ಲಿ ಇಟ್ಕೊಳ್ಳೋ ಹಾಗಿಲ್ಲ. 24 ಗಂಟೆ ಒಳಗಡೆ ಅವ್ರನ್ನ ಮೆಡಿಕಲ್ ಚೆಕಪ್ ಮಾಡಿಸಿ ಆ ನಂತರದಲ್ಲಿ ಜಡ್ಜ್ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ಹಾಜರುಪಡಿಸಿದ ನಂತರ ನ್ಯಾಯಾಲಯ ಅವ್ರಿಗೇನು ಬಿಡುಗಡೆ ಕೊಡುತ್ತೋ ಅಥವಾ ಜುಡಿಷಿಯಲ್ ನ್ಯಾಯಾಂಗ ಕಸ್ಟಡಿ ಕೊಡುತ್ತೋ ಅದು ಅದರ ಆಧಾರದ ಮೇಲೆ ನ್ಯಾಯಾಂಗ ಇವರ ಅಪೀಲ್ ಮೇಲೆ ನಿಂತಿರುತ್ತೆ. ಇದು 24 ಗಂಟೆ ಒಳಗೆ ನ್ಯಾಯಾಂಗ ಕಸ್ಟಡಿ, ಜುಡಿಷಿಯಲ್ ಕಸ್ಟಡಿಗೆ ಒಪ್ಪಿಸಬೇಕು, ಅಂದ್ರೆ ಜಡ್ಜ್ ಮುಂದೆ ಹೇಳಬೇಕು. ಸೊ ಇದು ಪ್ರಕ್ರಿಯೆ ಇರುವಂಥದ್ದು. ಆದ್ರೆ ಇವೆಲ್ಲ ಪ್ರಕ್ರಿಯೆಗಳನ್ನ ಬಿಟ್ಟು ಇವರು ಕಿಡ್ನಾಪ್ ಮಾಡಿರೋದ್ರಿಂದ ಇದು ಬಂಧನ ಅಲ್ಲ, ಅಕ್ರಮ ಬಂಧನ. ಹಾಗಾಗಿ ಕಿಡ್ನಾಪ್ ನೇರವಾಗಿ ಹೇಳ್ಬೇಕು ಅಂದ್ರೆ ಹಾಗೆ ಆ ರೀತಿಯಾಗಿ ಮಾಡಿ ಇವತ್ತು ಈ ಒಂದು ಅಕ್ರಮ ಬಂಧನಗಳನ್ನು ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಾವು KRS ಪಕ್ಷ ಇವತ್ತು ರಾಜ್ಯಾದ್ಯಂತ ನಾವು ಹೇಳ್ತಾ ಬಂದಿದ್ದೀವಿ, ನೀವು ಯಾರೆಲ್ಲ ನೊಂದಿದ್ದೀರಾ ಅವ್ರು ಬನ್ನಿ, ನಮ್ಮ ಜೊತೆಲಿ ನಿಂತ್ಕೊಳ್ಳಿ, ನಿಮ್ಗೆ ಆಗಿರೋ ಅಕ್ರಮಗಳನ್ನ ಸುಲಿಗೆಯನ್ನ ಪೊಲೀಸ್ನವರಿಂದ ಆಗಿರ್ಬೋದು, ಸರ್ಕಾರಿ ಅಧಿಕಾರಿಗಳು ಬೇರೆ ಬೇರೆಯವರಿಂದ ಆಗಿರ್ಬೋದು, ಬೇರೆ ಬೇರೆ ರೌಡಿಗಳಿಂದ ಆಗಿರ್ಬೋದು, ಬೆದರಿಕೆ ರೌಡಿಗಳು ರಿಯಲ್ ಎಸ್ಟೇಟ್ ಅಲ್ಲಿ ಮನೆ ಖಾಲಿ ಮಾಡ್ಸಕ್ಕೆ ಇದೇ ಪೊಲೀಸ್ನ ನೋಡ್ಕೊಂಡು ಮಾಡ್ಸಿದ್ದಾರೆ, ಮೊನ್ನೆನೂ ಗೊತ್ತಾಗಿದೆ. ಸೊ ಈ ತರ ನಾನಾ ತರದ ಇದನ್ನು ಅಧಿಕಾರಿಗಳೇ ಸಾಮೀಲಾಗ್ಬಿಟ್ಟು ಯೂನಿಫಾರ್ಮ್ಗಳನ್ನು ದುರುಪಯೋಗ ಮಾಡಿಕೊಂಡು, ವೆಹಿಕಲ್ಗಳನ್ನು ದುರುಪಯೋಗ ಮಾಡ್ಕೊಂಡು, ವಾಹನಗಳ ದುರುಪಯೋಗ ಮಾಡಿಕೊಂಡು ಇವತ್ತು ಜನಸಾಮಾನ್ಯರಿಗೆ ಮಾಡದಿಲ್ಲ ತಪ್ಪನ್ನು ಒಪ್ಪು ಅಂತ ಹೇಳುವಂಥದ್ದು ನೂರಾರು ಇದ್ದಾವೆ. ತಮ್ಮ ಆಸ್ತಿನ ಕಳ್ಕೊಳ್ತಾರೆ, ಬಂಗಾರ ಕಳ್ಕೊಳ್ತಾರೆ, ಶಿಕ್ಷೆ ಅನುಭವಿಸ್ತಾರೆ, ಸುಳ್ಳು FIR ಹಾಕಿಸ್ಕೊಳ್ತಾರೆ, ಜೈಲು ಅನುವಾಸ ಅನುಭವಿಸ್ತಾ ಇದ್ದಾರೆ. ಸೊ ಈಗ ಹಾಗಾಗಿ ಇಂಥ ಒಂದು ಗಂಭೀರ ಪ್ರಕರಣ ನಾವು ತಗೊಂಡಿದ್ದೀವಿ. ನೀವು ಇಡೀ ಸಾರ್ವಜನಿಕರು ನಿಮ್ಗೆ ಯಾರಾದರೂ ಅಕ್ರಮವಾಗಿ ಬಂಧನದಲ್ಲಿಟ್ಟಿದ್ರೆ, 24 ಗಂಟೆ ಮೇಲೆ ಬಂಧನದಲ್ಲಿಟ್ಟರೆ ನೀವುಗಳು ಮಾನವ ಹಕ್ಕು ಆಯೋಗಕ್ಕೆ ದೂರು ಕೊಡಿ. ನೀವು ಅದಕ್ಕೇನು ಅಲ್ಲಿಗೆ ಹೋಗ್ಬೇಕು ಅಂತ ಇಲ್ಲ, ಆನ್ಲೈನಲ್ಲಿ ಅವೆಲ್ಲವನ್ನು ದೂರು ಕೊಡ್ಬೋದು. ಅಥವಾ ನಿಮಗೆ ಅದ್ಯಾವುದು ಗೊತ್ತಿಲ್ಲ ಅಂದ್ರೆ KRS ಪಕ್ಷವನ್ನು ಸಂಪರ್ಕ ಮಾಡಿ. ಇಡೀ ರಾಜ್ಯಾದ್ಯಂತ ನಮ್ಮ KRS ಪಕ್ಷ ತುಂಬಾ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ನೀವೆಲ್ಲ ಯಾರೆಲ್ಲ ಇದ್ದೀರಾ ಇನ್ನೂ ಹೆಚ್ಚೆಚ್ಚು ಬರಬೇಕು ಇದಕ್ಕೆ. ಯಾಕಂದ್ರೆ ಇಂಥ ಭ್ರಷ್ಟರನ್ನ ಖಾಕಿ ಬಟ್ಟೆ ಹಾಕೊಂಡು ಕಿಡ್ನಾಪ್ ಮಾಡುವಂಥವ್ರನ್ನ, ಸುಲಿಗೆ ಮಾಡೋರಂಥವ್ರ, ನ್ಯಾಯವಾಗಿ ದುಡಿಮೆ ಮಾಡುವಂಥ ಬೀದಿ ಬದಿ ವ್ಯಾಪಾರಿಗಳನ್ನೆಲ್ಲ ಸುಲಿಗೆ ಮಾಡುವಂಥವ್ರನ್ನ ಎದುರಿಸಿ ಬೆದರಿಸಿ ದುಡಿಮೆ ಮಾಡುವಂಥ ರೌಡಿಗಳು ಇಟ್ಕೊಂಡು ರಿಯಲ್ ಎಸ್ಟೇಟ್ಗಳನ್ನು ವ್ಯವಹಾರ ಮಾಡ್ತಾ ಅಕ್ರಮವಾಗಿ ಅಲ್ಲಿ ಹೋಗಿ ಜಾಗ ಅಲ್ಲಿ ಹಾಕೋಬಿಟ್ಟು ನಮ್ದೇ ಖಾಲಿ ಮಾಡುವಂತ ಹೋಗೋದು, ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡುವಂತ ಇದು ಒಂದು ರೀತಿನಲ್ಲಿ ಯಾರನ್ನು ನಾವು ನಂಬೇಕೋ, ಯಾರನ್ನು ಇದು ಮಾಡ್ಬೇಕೋ, ಜನ ಇವತ್ತು ಪೊಲೀಸ್ನವರನ್ನು ದೇವರು ಅನ್ಕೊಂತಾರೆ, ನಮ್ಮನ್ನು ಕಾಪಾಡ್ಬರ್ತಾರೆ ಅಂತ. ಅದು ಸತ್ಯ ಕೂಡ ಅದು. ಯಾಕಂದ್ರೆ ಪೊಲೀಸ್ ವ್ಯವಸ್ಥೆ ಇಲ್ಲ ಅಂದ್ರೆ ಜನ ಬದುಕಕ್ಕಾಗ್ತಿರಲ್ಲ ಅನ್ನೋದು ನಿಜಕ್ಕೂ ಸತ್ಯನೇ. ಆದ್ರೆ ಇಲ್ಲೊಂದಷ್ಟು ದುರಾಸೆ ಇರುವಂತವ್ರು, ಕ್ರಿಮಿನಲ್ಗಳು ಅವೆಲ್ಲ ಕಾಕಿ ಬಟ್ಟೆ ಹಾಕೊಂಡು ಇವತ್ತು ಇಂಥ ಒಂದು ಕೃತ್ಯಗಳಿಗೆ, ಕಿಡ್ನಾಪ್, ಸುಲಿಗೆ ಕೃತ್ಯಗೆ ಹಿಡಿದಿದ್ದಾರೆ. ಇದನ್ನ ನಾವು ಮೊನ್ನೆ ತಾನೇ ಅನ್ನಪೂರ್ಣ ವಿಷಯದಲ್ಲಿ ಅದನ್ನು ನೋಡಿದ್ವಿ, ಅಲ್ಲೂ ಕೂಡ FIR ಆಗಿದೆ. ಅಲ್ಲೂ ಕೂಡ ಏನು ಲೋಕಾಯುಕ್ತ ಪೊಲೀಸರು ಬಂಧಿಸೇ ಇಲ್ಲ ಅವರಿಗೆ.
ಬಂಧಿಸೇ ಇಲ್ಲ, ಅದು FIR ಆಗಿದೆ. ಅವ್ರನ್ನ ಸಾಯಂಕಾಲ ಬಿಟ್ಟು ಕಳಿಸ್ತಾರೆ. ಆ ನಂತರದಲ್ಲಿ ಆ ಪ್ರಕರಣದಲ್ಲಿ ಅವರನ್ನ ಯಾರು ಆ ಇನ್ಸ್ಪೆಕ್ಟರ್ನ ಅನ್ಪೂರ್ಣ ಇನ್ಸ್ಪೆಕ್ಟರ್ ಆಗಬೇಕಾಗಿತ್ತು, ಅದರ ಏರಿಯಾದ DCP Girish ಅವರು ಅವ್ರನ್ನ ತಕ್ಷಣ ಸಸ್ಪೆಂಡ್ ಮಾಡಬೇಕಿತ್ತು ಅವರಿಗೆ. ಯಾರು ಅವನಿಗೆ ಅದು ನ್ಯಾಯಾಲಯದ ಇದು ಪ್ರಕ್ರಿಯೆಗಳು ಏನಾರ ಆಗಲಿ, ಯಾವುದೋ ಲೋಕಾಯುಕ್ತ ಪ್ರಕ್ರಿಯೆಗಳು ಏನಾರ ಆಗಲಿ, ಇವರು ತಕ್ಷಣ FIR ಆಗಿದೆ, ತಕ್ಷಣ ರೇಡ್ ಮಾಡಿದ್ದಾರೆ, A1 ಆರೋಪಿ ಆಗಿದ್ದಾನೆ AV ಕುಮಾರನನ್ನು ಅವ್ನು ತಕ್ಷಣ ಸಸ್ಪೆಂಡ್ ಮಾಡಬೇಕಿತ್ತು. ಆದರೆ DCP Bengaluru ವೆಸ್ಟಿನ ಪಶ್ಚಿಮ DCP Girish ಅವರು ಏನೂ ಕ್ರಮ ತಗೊಳ್ಳೋದಿಲ್ಲ ಅವ್ರ ಮೇಲೆ. ಅಂದ್ರೆ ಅವ್ರದ್ದು ಶಾಮೀಲಾತಿ ಇದೆಯಾ ಅಂತ ಅಲ್ವಾ ಅರ್ಥ ಅಲ್ಲಿಗೆ? ಯಾಕೆ ಅವ್ರು ಅಂತ ಭ್ರಷ್ಟ ಸಿಬ್ಬಂದಿಯನ್ನ ಈ ಜನರನ್ನ ಎದುರಿಸಿ ಆಸ್ತಿ ಬರ್ಸ್ಕೊಳ್ಳುವಂತವ್ರನ್ನ ಯಾಕೆ ಅವ್ರು ರಕ್ಷಣೆ ಮಾಡ್ತಾರೆ? ಅವರು ಅವ್ರದ್ದು ಒಂದು ಪಾತ್ರ ಇರಬೇಕು ಅಂತ ಅನುಮಾನ ಬರುತ್ತಲ್ವ ಇದಕ್ಕೆ ನಮಗೆ? ಯಾಕೆ ಇಷ್ಟೆಲ್ಲ ಇದು ಮಾಡ್ತೀರಾ? ಕಮಿಷನರ್ ಇದು ಮಾಡಬೇಕಿತ್ತು, ಮಾಡಿಲ್ಲ. ಲೋಕಾಯುಕ್ತರು ಅದನ್ನ ಅವತ್ತೇ ಬಿಟ್ಟು ಕಳಿಸ್ತಾರೆ ಅಂತಾರೆ. ನಾವು ಅದನ್ನ ಎಲ್ಲಿ ನಮ್ಮ ರಘು ಜಾಣಗೇರಿ ಅವರು ಒಂದು ದೊಡ್ಡ ನಮ್ಮ KRSನ ತಂಡ ಅವರಿಗೆ ಹೋಗಿ ಅಲ್ಲಿ ಖುದ್ದ ಮಾಡ್ಸ್ಕೊಂಡ್ಬರ್ತಾರೆ, ನಮ್ಮ ಮೇಲೆ ನಾನು ಎಲ್ಲೂ ಓಡೋಗಿಲ್ಲ ಅಂತ ಹೇಳ್ತಾರೆ. ನಾಚಿಕೆ ಆಗ್ಬೇಕು ಈ ಲೋಕಾಯುಕ್ತವರಿಗೆ, ಈ ಇದರ DCPಗೆ, ಬೆಂಗಳೂರು ಕಮಿಷನರಿಗೆ. ಅದೇ ರೀತಿಯಾಗಿ ಇಲ್ಲಿರೋ ಕೂಡ ಇಲ್ಲಿ SP, rural SP ಇದು ವ್ಯಾಪ್ತಿ ಬರುತ್ತಿದ್ದು ಆನೇಕಲ್ಲು ಅಂತೂ ಇವತ್ತು ಆನೇಕಲ್ಲು, ಅತ್ತಿಬೆಲೆ, ಜಿಗಣಿ, ಆಮೇಲೆ ಬನ್ನೇರುಘಟ್ಟ, ಹೆಬ್ಬಗೋಡಿ, ಇವೆಲ್ಲವನ್ನು ಇಲ್ಲಿ ಇನ್ನೊಂದು ಎಲ್ಲಪ್ಪ
ಸರ್ಜಾಪುರ
ಸೂರ್ಯ ಸಿಟಿ, ಸರ್ಜಾಪುರ ಅಂತೂ ಡಕಾಯ್ತಿನೇ. ಅಲ್ಲೂ ಒಂದು ಪ್ರಕರಣ ದಾಖಲಿಸಿದ್ವಿ ಇದೇ ವುಮೆನ್ ರೈಟ್ಸ್ ಇದರಲ್ಲಿ. ಅಲ್ಲಿ 15,000 ಇದಾಕಿ 10 ಲಕ್ಷ ಕದ್ದಿದೆ ಅಂತ ಒಪ್ಪು ಅಂತ ಹೇಳಿದ್ದಂಥದ್ದು. ಮೈ ಕಾಲೆಲ್ಲ ಮೂಳೆ ಎಲ್ಲ ಮುರಿಯುವಂಗೆ ಹೊಡೆದಿ ಮಾಡಿದ್ದಂಥ ಪ್ರಕರಣ, ಅದು ಇನ್ನೂ ಕ್ರಮ ಆಗಿಲ್ಲ ಅದು. ಸೊ ಈ ತರ ನಾನಾ ಕ್ರಮಗಳನ್ನ ಇವತ್ತು KRS ಪಕ್ಷ ಮಾಡ್ತಾ ಇದೆ. ನಾನು ಇಡೀ ಜನತೆಗೆ, ಇಡೀ ಕರ್ನಾಟಕದ ಜನತೆಗೆ ನಾವು ನಾಡನ್ನು ಉಳಿಸ್ಕೋಬೇಕು, ಕನ್ನಡಿಗರನ್ನು ಉಳಿಸ್ಕೋಬೇಕು, ಕನ್ನಡ ನಾಡನ್ನ ಉಳಿಸ್ಕೋಬೇಕು, ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಉಳಿಸ್ಕೋಬೇಕು ಅಂತಂದ್ರೆ ಈ ಭ್ರಷ್ಟ ವ್ಯವಸ್ಥೆಯನ್ನ, ಈ JCB, Congress, BJP, JDSನ ಈ ಭ್ರಷ್ಟ ಚುನಾಯಿತ ಪ್ರತಿಗಳನ್ನ ನೀವು ಆಯ್ಕೆ ಮಾಡಿದ ಪರಿಣಾಮವಾಗಿ ಯಾರು ಎಲ್ಲೆಲ್ಲಿ ಏನೂ ಮಾಡದೇ ಇದೆ ತಮ್ಮ ಜೀವನವನ್ನು ತಾವು ನೋಡ್ಕೊಂತ ಇರೋರನ್ನ ಇಲ್ಲಿ ಫಿಟ್ ಮಾಡ್ತಾ ಇದ್ದಾರೆ, ತಮ್ಮ ಆಸ್ತಿಗಳನ್ನ ಎಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ತಾರೆ, ಸುಳ್ಳು ಪ್ರಕರಣಗಳಾಗಿ ಜೈಲಿಗೆ ಕಳಿಸ್ತಾ ಇದ್ದಾರೆ. ಇವೆಲ್ಲವನ್ನು ತಪ್ಪಿಸ್ಕೋಬೇಕಂದ್ರೆ ನೀವು KRS ಪಕ್ಷದ ಜೊತೆ ನಿಂತಿಲ್ಲ ಅಂತಂದ್ರೆ ಆ ದೇವರು ಕೂಡ ನಿಮ್ಮನ್ನ ಕಾಪಾಡಕ್ಕಾಗೋದಿಲ್ಲ. ಇವತ್ತು ಈ ಒಂದು ಎಚ್ಚರಿಕೆಯನ್ನ ನಾನು ನೀವು ಅನುಭವ ಇದ್ ಮಾಡ್ಕೋಬೇಕು ಇದನ್ನ. ಯಾಕೆಂತಂದ್ರೆ ಇಂಥ ಒಂದು ದಿಟ್ಟತನದಿಂದ ಹೇಳುವಂತ ಪಾರದರ್ಶಕತೆಯಿಂದ ಇಡೀ ನಾಡಿನ ಜನತೆಗೆ ಒಂದು ಪಾರದರ್ಶಕ ಆಡಳಿತ ಕೊಡಬೇಕು. ಜನ ಏನ್ ಸಂಕಷ್ಟ ಅನುಭವಿಸ್ತಾರೆ ಈ ಕ್ರಿಮಿನಲ್ಗಳಿಂದ, ಸರ್ಕಾರಿ ಕ್ರಿಮಿನಲ್ಗಳಿಂದ, ಅವರಿಂದ ಏನು ಅನುಭವಿಸ್ತಾ ಇದಾರೆ ಅವರೆಲ್ಲ ಪಾರಾಗಬೇಕು ಅಂದ್ರೆ ನಿಮಗಿರೋದು ಒಂದೇ ದಾರಿ. ನಾನು ಇದನ್ನ ಉತ್ಪ್ರೇಕ್ಷೆಯಿಂದ ಹೇಳ್ತಾ ಇರೋದಲ್ಲ, ವಾಸ್ತವದಲ್ಲಿ ಹೇಳ್ತಾ ಇರೋದು. ಯಾಕೆಂದ್ರೆ ನಾವು ಕಳೆದ 5.5 ವರ್ಷದಿಂದ ನೀವು ನಮ್ಮನ್ನು ನೋಡಿದ್ದೀರಾ, ನೀವು KRS ಪಕ್ಷ ಏನ್ ಮಾಡ್ತಾ ಇದೀವಿ ಅನ್ನೋದನ್ನೆಲ್ಲ ನೀವು ನೋಡಿದ್ದೀರಾ. ಅಷ್ಟೆಲ್ಲ ಆದ್ಮೇಲೂ ಕೂಡ ನೀವು ಇನ್ನೂ KRS ಪಕ್ಷದ ಜೊತೆ ನಿಂತಿಲ್ಲ, ಒಂದು ಪ್ರಾಮಾಣಿಕವಾಗಿ KRS ಪಕ್ಷದ ಅಭ್ಯರ್ಥಿಗಳನ್ನು ನೀವು ಆರಿಸ್ತಾ ಇಲ್ಲ ಅಂತಂತಂದ್ರೆ ನೀವು ನಿಮ್ಮನ್ನು ಕಾಪಾಡಕ್ಕೆ ಯಾರಿಂದ ಆಗಲ್ಲ. ನೀವು ಇವತ್ತು ಅವನಿಗೆ ಅರೆಸ್ಟ್ ಆಗಿದ್ದಾನೆ, ನಾಳೆ ಇನ್ನಾಗಿದ್ದಾನೆ, ನಮಗೇನು ಬಂದಿಲ್ಲ ಅಂತ ಅನ್ಕೊಂಡ್ರೆ ನಾಳೆ ನಿಮಗೂ ಬರುತ್ತೆ. ಯಾಕೆಂದ್ರೆ ಈಗ ತಾನೇ ಹೋದ್ರು ಅವರು, ಯಾರು ಆ ಮಹಿಳೆ, ಅವರು ಅವ್ರ ಪಾಡಿಗೆ ಅವರು ಒಂದು ಬಗ್ಗ ಪಾಲಿಶ್ ಮಾಡ್ತಿದ್ದಾರೆ, ಅವ್ರ ಪಾಡಿಗೆ ಇದ್ದಂಥವ್ರು, ಅವ್ರನ್ನ ಕರ್ಕೊಂಡು ಈ ತರ ಸುಳ್ಳು ಕೇಸು ಇದು ಮಾಡ್ತಾರೆ ಅಂತಂತಂದ್ರೆ ಇನ್ನು ಬೇರೆ ಬೇರೆ ಅವ್ರ ಹತ್ರ ಏನು ಅಂದ್ರೆ ಏನು ಇಲ್ಲ ಅಂತ ಇದು ಸ್ಕೂಲಿಗೆ ಫೀಸ್ ಕಟ್ಟಕ್ಕಿಲ್ಲ ಅಂತ ಹೇಳ್ತಾ ಇರೋದು. ಅವೆಲ್ಲ ಕಂಪ್ಲೇಂಟ್ ಇದೆ. ಅವ್ರ ಪೊಲೀಸ್ನವರು ದುಡ್ಡು ಕೇಳಿರೋದು ಅವೆಲ್ಲವೂ ನಮ್ಮ live ಅಲ್ಲಿ ಇದಾವೆ, ಆಡಿಯೋ ನಾವು ರೆಕಾರ್ಡ್ ಇದೆ. ಅದ್ರಲ್ಲಿ ಹೇಳ್ತಾರೆ ಪೊಲೀಸ್ನವರು. ಏನ್ ಹೇಳ್ತಾರೆ ಅಂದ್ರೆ, ನೀವು ಸಾಯಂಕಾಲದೊಳಗಡೆ ಇವತ್ತು ಬೆಳಗ್ಗೆ ಹೇಳ್ತಾರೆ, ಸಾಯಂಕಾಲದೊಳಗೆ 80 ಗ್ರಾಮ್ ತಂದು ಕೊಟ್ಟಿಲ್ಲ ಅಂತಂದ್ರೆ ನಾವು ಜೈಲಿಗೆ ಕಳಿಸ್ತೀವಿ ಅಂತಾರೆ. ಅಂದ್ರೆ ಯಾರು ಕೊಡ್ಬೇಕು? ಇವರು ನಿಜಕ್ಕೂ ಒಬ್ಬ ನಿಜವಾದ ಕಳ್ಳನನ್ನ ಹಿಡಿದು ನ್ಯಾಯಾಂಗಕ್ಕೆ ಒಪ್ಪಿಸ್ಬೇಕು ಅಂತ ಈ ಆನೇಕಲ್ ಪೊಲೀಸ್ನವರಿಗೆ ನಿಜಕ್ಕೂ ಇದ್ದಿದ್ದೆ ಆದ್ರೆ ಏನ್ ಮಾಡ್ಬೇಕಿತ್ತು? ಕಳ್ಳನ್ ಕರ್ಕೊಂಡೋಗಿ ಎಲ್ಲಿ ನಿಜಕ್ಕೂ ಎಲ್ಲಿ ಮಾರಿದ್ದ ಅಲ್ಲಿ ಮಾಡಿ ಆ ಬಂಗಾರವನ್ನು ಸೀಜ್ ಮಾಡ್ಬೇಕಿತ್ತು. ಬಂಗಾರವನ್ನು ಸೀಜ್ ಮಾಡಿದ ನಂತರ ಅಲ್ಲೊಂದು ಮಹಾಜರಾಗಬೇಕು. ನೀವೆಲ್ಲ ನೋಡಿದೀರಾ ಈ ದರ್ಶನ್ ಪ್ರಕರಣದಲ್ಲಿ. ಯಾಕೆ ದರ್ಶನ್ ಪ್ರಕರಣ ನಾನು ಉಲ್ಲೇಖ ಮಾಡ್ತೀನಿ ಅಂತಂದ್ರೆ, ಅಲ್ಲಿ ಹೆಜ್ಜೆ ಹೆಜ್ಜೆಗೂ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲೆಲ್ಲ ಮಹಾಜರ್ ಮಾಡ್ತಿದ್ರು. ಹಾಗಾಗಿ ನಿಮಗೆ ಒಂದಷ್ಟು ತಕ್ಷಣ ಗೊತ್ತಾಗುತ್ತದು. ಒಂದು ಶೂ ನೋಡಿದ್ರ ಇದು ಮಾಡಿದ್ರು, ಅಲ್ಲೊಂದು ಕಾರ್ ನೋಡಿದ್ರ ಆ ಕೃತ್ಯದಲ್ಲಿ ಉಪಯೋಗಿಸಿರುವಂತ ಕಾರು ಅಥವಾ ಬೇರೆ ಬೇರೆ ಏನೋ ಒಂದು ವಸ್ತುಗಳು ನೋಡಿದ್ರ ಅಲ್ಲೆಲ್ಲ ಮಹಾಜರ್ ಮಾಡ್ತಾರೆ. ಇಲ್ಲಿ ಬಂಗಾರನೇ ಕದ್ದಿದ್ರೆ ಅಲ್ಲಿ ಮಹಾಜರ್ ಆಗ್ಬೇಕಿತ್ತು. ಪೊಲೀಸ್ ಸ್ಟೇಷನ್ ತಂದ್ಕೊಟ್ರೆ ಹೆಂಗ್ ಮಹಾಜರ್ ಮಾಡ್ತಾರೆ ಇವರು? ಅದ್ ಹೆಂಗ್ ಲೆಕ್ಕ ಹಾಕ್ತಾರೆ ಇವರು? ಇವರು ಪೊಲೀಸ್ ಸ್ಟೇಷನ್ ಮಹಾಜರ್ ಮಾಡಕ್ಕಾಗತ್ತಾ? ಎಲ್ಲಿ ಬಂಗಾರ ಕದ್ದಿದೆ, ಎಲ್ಲಿ ಉಪಯೋಗ ಆಗಿದೆ, ಯಾವನ್ ಕದ್ದಿದ್ದಾನೆ ಅಲ್ಲಿ ಮಹಾಜರ್ ಆಗ್ಬೇಕಾಗಿರೋದು. ಯಾಕಂದ್ರೆ ಇವರು ಅದೆಲ್ಲ ಇಲ್ಲ, ಕಾನೂನು ಇಲ್ಲ. ಯಾಕಂದ್ರೆ ಆಮೇಲೆ ನಿಜಕ್ಕೂ ಕಳ್ಳನೇ ಆಗಿದ್ರೆ ಅವರು ನ್ಯಾಯದಲ್ಲಿ ಶಿಕ್ಷೆ ಆಗುತ್ತೆ. ಅವೆಲ್ಲ ನಿಯಮಗಳನ್ನ ಅನುಸರಿಸಿದ್ದೆ ಆದ್ರೆ ಇವ್ಯಾರು ಬೇಕಾಗಿಲ್ಲ ಇವರಿಗೆ. ಬಂಗಾರ ಬರ್ಬೇಕು, ಕಳ್ಬೇಕು, ಯಾವ್ದೊಂದು ಸಿಕ್ಕಿದ್ದಾನೆ ಒಂದು ಸುಳ್ಳು ಕೇಸ್ ಹಾಕಿ ಅವ್ನು ಜೈಲಿಗೆ ಕಳ್ಸ್ಬಿಡ್ಬೇಕು, ಅವ್ನ ಹಣೆ ಬರ. ಇಲ್ಲಿ ನಾವು ಮಾತ್ರ ಇಲ್ಲಿ ಏರಿಸ್ಕೊಂಡು ಬಂಗಾರನ ಇದು ಮಾಡ್ಕೊಂಡು ಮನೆಗೆ ಹೆಂಡತಿ ಮಕ್ಕಳಿಗೆ ಮೈ ತುಂಬ ಹಾಕೊಂಡು ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ. ನೀವು ಅವ್ರ ಹೆಂಡತಿ ಮಕ್ಕಳು ನೀವು ನೋಡ್ಬೇಕು, ಯಾರ್ದೋ ಪಾಪದ ಹಣವನ್ನ ಇವ್ರ ತಂದೆ ನಿಮ್ಮ ಸುರಿತಾ ಇದಾರೆ. ನಿಮ್ಮ ಅವರ ಪೊಲೀಸ್ನವರ ಹೆಂಡತಿ ಮಕ್ಕಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಆ ಪಾಪದ ಹಣ ನಿಮಗೆ ಶಾಪದ ಹಣ. ನೀವು ಇದನ್ನ ನಿಮ್ಮ ಒಂದು ಉತ್ತಮವಾದ ಜೀವನ, ಗೌರವಯುತ ಜೀವನ, ಪೊಲೀಸ್ನವರ ಸಂಸಾರ ಅಂದ್ರೆ ಪೊಲೀಸ್ನವರ ಹೆಂಡತಿ ಮಕ್ಕಳು ಅಂದ್ರೆ ನಿಮ್ಮ ಸಮಾಜದಲ್ಲಿ ಒಂದು ಗೌರವ ಸಿಗಬೇಕು ಅಂತಂದ್ರೆ ನಿಮ್ಮ ಗಂಡಂದಿರು ಕಡೆ ಈ ಅಕ್ರಮ ಏನು ಹಣ ಸಂಪಾದನೆ ಮಾಡ್ಕೊಂಡ್ ಬರ್ತಾರೆ, ಒಡವೆಗಳನ್ನ ಬೇರೆಯವರಿಗೆ ಎದುರಿಸ್ಕೊಂಡ್ ಬರ್ತಾರೆ, ಅದನ್ನ ನೀವು ತಿರಸ್ಕರಿಸಿಲ್ಲ ಅಂದ್ರೆ ನೀವು ಕೂಡ ಸಮಾಜದಲ್ಲಿ ತಲೆ ಎತ್ತಕ್ಕೆ ಆಗೋದಿಲ್ಲ. ದುಡ್ಡು ಇರ್ಬೋದು ನಿಮಗೆ, ನಿಮ್ಮ ಅಕ್ರಮ ದುಡ್ಡು ತಂದು ಕೊಡ್ಬೋದು, ಆದ್ರೆ ಗೌರವದ ನಿಮ್ಮ ಸಂಬಂಧಿಕರಲ್ಲಿ ಸಮಾಜದಲ್ಲಿ ನಿಮ್ಗೆ ಗೌರವ ಸಿಗಲ್ಲ. ನೀವು ಮೊದಲು ಭ್ರಷ್ಟಾಚಾರ ನಿಲ್ಬೇಕು ಅಂದ್ರೆ ಅಲ್ಲಿಂದನೇ ಸ್ಟಾರ್ಟ್ ಆಗಬೇಕು, ನಿಮ್ಮ ಕುಟುಂಬದನ್ನೇ ಸ್ಟಾರ್ಟ್ ಆಗಬೇಕು. ಹಾಗಾಗಿ ನಾನು ಆ ಎಲ್ಲ ಪೊಲೀಸ್ನವರ ಕುಟುಂಬದವರಿಗೆ ವಿನಂತಿ ಮಾಡ್ಕೊಳ್ತೀನಿ, ದಯವಿಟ್ಟು ದುರಾಸೆ ಪಡಬೇಡಿ. ನಿಮ್ಮ ಏನು ಈ ಪಾಪದ ಕೆಲಸ ಮಾಡ್ತಾ ಇದ್ದಾರೆ ಈ ಪೊಲೀಸ್ನವರಿಗೆ ದಯವಿಟ್ಟು ನೀವೇ ಸರಿ ಮಾಡ್ಲಿಕ್ಕೆ ಸಾಧ್ಯ ಇರುವಂತದ್ದು. ಈ ಸಮಾಜ ಸರಿ ಮಾಡ್ಬೇಕಾಗಿರೋದು ಕುಟುಂಬದನ್ನೇ ಆಗ್ಬೇಕಾಗಿರೋದು, ಯಾವುದೇ ಕ್ರಿಮಿನಲ್ ಆಗ್ಬೇಕಾಗಿರುವಂತದ್ದು. ಆದ್ರೆ ಇವಾಗ ಜೈಲಿಂದ ಆಗ್ಬೇಕಾಗಿತ್ತು. ಜೈಲ್ ಅಂದ್ರೆ ಅಲ್ಲೊಂದು ಮನ ಪರಿವರ್ತನೆ ಆಗಿ ಆಗ್ಬೇಕು ಅಂತ ಇನ್ನೊಂದು ಇರುವಂತದ್ದು ಜೈಲಿಗೆ ಇರೋದು. ಆದ್ರೆ ಜೈಲಿನಲ್ಲಿ ಇವತ್ತೇನಾಗ್ತಾ ಇದೆ, ಜೈಲಿನಲ್ಲಿ ಕ್ರಿಮಿನಲ್ಗಳನ್ನ ತಯಾರು ಮಾಡುವಂತ ಒಂದು ಕಾರ್ಖಾನೆ ತರ ಆಗ್ಬಿಟ್ಟಿದೆ ಇವತ್ತಲ್ಲಿ. ಯಾರು ಏನೂ ಮಾಡದಿದ್ದನ್ನು ಹೊರ ಬರೋಷ್ಟೊತ್ತಿಗೆ ಅಲ್ಲಿರೋ ಕ್ರಿಮಿನಲ್ಗಳು ಸಹವಾಸದಿಂದ, ಅಲ್ಲಿರೋ ಭ್ರಷ್ಟ ಪೊಲೀಸ್ನವರಿಂದ, ಜೈಲಿನಲ್ಲಿರೋ ಪೊಲೀಸ್ನವರಿಂದ ಅಲ್ಲಿ ದುಡ್ಡು ಕೊಡ್ಬೇಕು, ಎಲ್ಲ ದುಡ್ಡು ಕೊಡಬೇಕು. ಒಂದು ಏನೆಲ್ಲ ವಿಸಿಟ್ ಮಾಡೋದಕ್ಕೂ ದುಡ್ಡು ಅಲ್ಲಿಂದ ಶುರು ಮಾಡ್ಕೊಂಡ್ರೆ ದುಡ್ಡು ಕೊಡೋದಕ್ಕೆ ಹೊರಗಡೆ ಬರೋ ತನಕ ದುಡ್ಡು ಕೊಡ್ಬೇಕು. ಇವೆಲ್ಲ ನೋಡಿದಾಗ ಆತನ ಮನಸ್ಸಿನಲ್ಲಿ ಕ್ರಿಮಿನಲ್ ನಾನೇನೋ ಮಾಡಬೇಕು, ಏನು ಮಾಡ್ದಲ್ಲೇ ಬರ್ತೀನಿ, ಶಿಕ್ಷೆ ಅನುಭವಿಸೋ ಬದಲು ಏನೋ ಮಾಡಿಬಿಟ್ಟೆ ಬರೋಣ ಅನ್ನೋ ರೀತಿಯಲ್ಲಿ ಅಲ್ಲಿರೋ ಕ್ರಿಮಿನಲ್ ಸಹವಾಸದಿಂದ ಅದೆಲ್ಲವನ್ನು ಕ್ರಿಮಿನಲ್ ಆಗಿ ಹೊರ ಬರುವಂಥದ್ದು ನೋಡ್ತಾ ಇದೀವಿ. ಆದರೆ ಇವಕ್ಕೆಲ್ಲದಕ್ಕೂ ಕಾರಣ ಈ ವ್ಯವಸ್ಥೆಯನ್ನು ಕಟ್ಟಿದವರು ಯಾರು? ಇದೇ ಜನ. ಇದೇ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆಗುವಂಥ ಚುನಾವಣೆಗಳ ಮೂಲಕ ನೀವು ಅಕ್ರಮವಾಗಿ ದುಡ್ಡು ಹಂಚೋರಿಗೆ, ದುಡ್ಡು ಹೆಂಡ ಹಂಚೋರಿಗೆ, ಬಿರಿಯಾನಿ ಹಂಚೋರಿಗೆ ನಿಮ್ಮನ್ನ ನೀವು ಮಾರ್ಕೊಂಡಿದ್ದ ಪರಿಣಾಮವಾಗಿ ಇವತ್ತು ನೀವು ಇಂಥ ಸಂತ್ರಸ್ತರಾಗ್ತಾ ಇದ್ದೀರಾ.
ಇದನ್ನ ನೋಡಿ, ಎಲ್ಲವನ್ನು ಕಾನೂನು ದೂರಿದ್ದಾರೆ. ಬಂಗಾರ ಕದ್ದಿ ಏನು ಅವನ ಮೇಲೆ FIR ಹಾಕಿರ್ಬೋದು. ನನ್ನ ಪ್ರಕಾರ FIR ಹಾಕಿ ಅವ್ರಿಗೇನು ದುಡ್ಡು ಕ್ರಿಮಿನಲ್ ಅಂತ ತೋರಿಸಿ ಜೈಲಿಗೆ ಕಳಿಸ್ಬೋದು, ನನಗೆ ಗೊತ್ತಿಲ್ಲ ಅದು ಏನು ಮಾಡಿದೆ, ಅದು ಕುತಂತ್ರ ಮಾಡಿರುತ್ತವೆಲ್ಲ. ಹಾಗಾಗಿ ಇವತ್ತು ನಾವು ಮಾನವ ಹಕ್ಕು ಆಯೋಗದ ಅಂದ್ರೆ ಸರ್ಕಾರದಲ್ಲಿ ಇರುವಂತ ನಿಗದಿತ ಏನು ನಮಗೆ ಅವಕಾಶಗಳಿದೆ ಸಾರ್ವಜನಿಕರಿಗೆ ಮುಕ್ತವಾದ ಕಾನೂನನ್ನ ಸಹಾಯ ಮಾಡುವಂತ ಇಲಾಖೆ ಇದೆ. ಆ ಇಲಾಖೆ ಮೂಲಕನೇ ಇವತ್ತು ನಾವು ಇಲ್ಲಿ ಬಂದು ದಾಳಿ ಮಾಡಿದೀವಿ. ಈ ಪೊಲೀಸ್ ಸ್ಟೇಷನ್ ಆನೇಕಲ್ಲಿನ ಕುಖ್ಯಾತಿ ಪೊಲೀಸ್ ಸ್ಟೇಷನ್ ಆನೇಕಲ್, ಬೇರೆ ಆನೇಕಲ್ ಮಾತ್ರ ಅಲ್ಲ, ನಾನು ಅವಾಗಲೇ ಹೇಳ್ದಂಗೆ ಇಲ್ಲಿರೋ ಸುತ್ತಮುತ್ತ ಇಲ್ಲ. ಈ SP ಏನಪ್ಪ ಹೆಸರು ಸರ್, ಇಲ್ಲಿ ಮೊನ್ನೆ ಇದ್ರಲ್ಲಾಗಿದ್ದಲ್ಲ SP ಹೆಸರು, ಹಾ CK ಬಾವ. CK ಬಾವ ಅವರೇ, ನೀವು ಕೋರಮಂಗಲದಲ್ಲಿ ಇದ್ದಾಗನೂ ಕೂಡ ನೀವೇನು ಪ್ರಾಮಾಣಿಕ ಮಾಡಿಲ್ಲ. ನಾನು ಬಹಳಷ್ಟು ಫೋನ್ಗಳು ಮಾಡಿದ್ದೆ. ಈಗ ನೋಡಿ, ನಿಮ್ಮ ಅಧೀನದಲ್ಲಿರೋ ಪೊಲೀಸ್ ಸ್ಟೇಷನ್ನ ಕರ್ಮಕಾಂಡಗಳನ್ನ ನೀವು ನೋಡಿ ಎಷ್ಟು ಇಷ್ಟೆಲ್ಲ ನಿಮ್ಮ, ನಾನು ಇಲ್ಲಿ ನಿಮ್ದು ಅಂತ ಹೇಳಲ್ಲ, ಇಡೀ ರಾಜ್ಯದಲ್ಲಿ ಏನೋ ಪೊಲೀಸ್ ಸ್ಟೇಷನ್ ಅಲ್ಲಿ ಅಕ್ರಮಗಳಾಗ್ತವೆ, ಏನ್ ಸುಲಿಗೆ ಆಗ್ತವೆ, ಏನ್ ಕಿಡ್ನಾಪ್ಗಳಾಗ್ತವೆ, ರೋಡಿಗಳನ್ನ ಹಿಡ್ಕೊಂಡು ಇವರು ಹಿಡ್ಕೊಂಡು ಎಲ್ಲ ಕಿಡ್ನಾಪ್ಗಳು ಮಾಡ್ತಾರೆ. ಅವ್ರೆಲ್ಲದು IPSನವರ ಸಹಕಾರ ಇಲ್ದಲೆ ಯಾವ ಪೊಲೀಸು ಇದನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಒಂದ್ ಸಣ್ಣ ಮಾಡಿದ ತಕ್ಷಣ ಸಹಜವಾಗಿ ಎಲ್ಲ ಸಾರ್ವಜನಿಕರು ಮೇಲಾಧಿಕಾರಿ ಅಂತ ನಿಮ್ಮ ಹತ್ರ ಬರ್ತಾರೆ, ಎಲ್ಲರೂ SP ಹತ್ರ, DCP ಹತ್ರ ಬರ್ತಾರೆ, DSP ಹತ್ರ, ACP ಹತ್ರ ಬರ್ತಾರೆ. ನೀವು ಅವರಿಗೆ ಅದು ನ್ಯಾಯವಾಗಿ ಅಲ್ಲಿ ತಗೊಂಡಿದ್ರೆ ಈ ಕೆಳ ಸಿಬ್ಬಂದಿಗಳನ್ನ ಬಂಧಿಸಿ ಅಥವಾ ಅವ್ರ ಮೇಲೆ ಕ್ರಮ ತಗೊಂಡು ಅವ್ರನ್ನ ಸಸ್ಪೆಂಡ್ ಮಾಡಿ ಮಾಡ್ತಿದ್ರಿ. ನೀವು ಅವ್ರನ್ನ ಮಾಡದೇ ಇರೋದ್ರ ಪರಿಣಾಮವಾಗಿ ಇವರು ಇನ್ನೂ ಅದನ್ನ ಈ ದುಷ್ಕೃತ್ಯಗಳನ್ನ, ಕ್ರಿಮಿನಲ್ ಕೃತ್ಯಗಳನ್ನ ಪೊಲೀಸ್ನವರು ಮುಂದುವರಿಸ್ತಾ ಇದ್ದಾರೆ. ಹಾಗಾಗಿ ಇವರೆಲ್ಲರೂ ಮಾಡೋದಕ್ಕೆ ನೇರವಾಗಿ ನಿಮ್ದು ಪಾಲು, ನಿಮ್ಮ ಹಣ, ನೀವು ಅದರಲ್ಲಿ ಆ ಪಾಲಿನಲ್ಲಿ ಬಂಗಾರದ ಪಾಲಲ್ಲಿ ನೀವು ಹಣ ತಗೊಂಡಿದ್ರಲ್ಲ ಗೊತ್ತಿಲ್ಲ, ಆದ್ರೆ ಕರ್ತವ್ಯ ಭ್ರಷ್ಟರು ಅಂತ ಹೌದು. ನೀವು ಇಂಥ ವ್ಯಕ್ತಿಗಳನ್ನ, ಸಿಬ್ಬಂದಿಗಳನ್ನ ನೀವು ಮಾಡ್ತಿದ್ದೀರ ಅಂದ್ರೆ ನಿಮ್ಮಂತ ಕಡು ಭ್ರಷ್ಟರೇ ಇಲ್ಲ. ಯಾಕಂದ್ರೆ ಆ ಕಡು ಭ್ರಷ್ಟ ಅಲ್ಲಿಂದ ಶುರು ಆಗಿರ್ಕೋ ಇಲ್ಲಿವರೆಗೂ ಬರುತ್ತೆ. ಕೆಳ ಅಂತ ಮೇಲ್ಗಡೆ ಒಬ್ಬ ಸರಿ ಇದ್ರೆ ಕೆಳಗಡೆ ಸಿಬ್ಬಂದಿ PC ಹಿಡಿದು ಎಲ್ಲರೂ ಪ್ರಾಮಾಣಿಕ ಕೆಲಸ ಮಾಡ್ತಾರೆ. ನೀವುಗಳು IPS ಆಫೀಸರ್ಗಳು, ನಾನು ಎಲ್ಲರೂ ಅಂತ ಹೇಳಲ್ಲ, IGP Laburam ಇದ್ದಾರೆ, ಅವ್ರ ಬಗ್ಗೆ ಒಂದಷ್ಟು ಗೌರವ ಇದೆ, ಒಂದು ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ. ನಾವು ಹಿಂದೆ ದೂರು ಕೊಟ್ಟಿದ್ದೀವಿ, ಅವರಿಗೆ ಸ್ಪಂದಿಸಿದ್ದಾರೆ ಅವರು. ಆದ್ರೆ SP ಪ್ರಾಮಾಣಿಕ ಅಲ್ಲ. ನಾನು ಭ್ರಷ್ಟ ಅಂತ, ನಾನು ಲಂಚಕೋರ ಅಂತ ಹೇಳಕ್ ನನ್ನ ಹತ್ರ ಯಾವ್ದು ಸಾಕ್ಷಿ ಇಲ್ಲ. ಆದ್ರೆ ಭ್ರಷ್ಟ ಅಂತ ಹೌದು, ಕರ್ತವ್ಯ ಭ್ರಷ್ಟ ಅಂತ ಹೌದು ಈ CK ಬಾಬಾ. ಹಾಗಾಗಿ ಈ ಎಲ್ಲ ಮೊನ್ನೆ ತಾನೇ ನಾವು ಜಿಗಣಿನಲ್ಲಿ ಗಾಡಿಗಳನ್ನು ಹಿಡಿದು ಲಂಚ ತಗೊಳ್ತಿದ್ದನ್ನು ಹೋಗಿ ಹಿಡ್ಕೊಟ್ವಿ ಮೊನ್ನೆ ತಾನೆ. ಇನ್ನು ಒಂದು 15 ದಿವಸ ಆಯ್ತೇನಪ್ಪ?
ಒಂದು ತಿಂಗಳಾಯ್ತು.
15 ದಿವಸ ಆಯ್ತು ಹಿಡಿದುಕೊಟ್ವಿ. ಆ ನಂತರದಲ್ಲಿ ಈ ಅತ್ತಿಬೆಲೆ, ಸರ್ಜಾಪುರ, ಚಂದಾಪುರದಲ್ಲಿ ಎಲ್ಲಾ ಕಡೆ ನಮ್ಮ ಕಾರ್ಯಕರ್ತರ ಮೇಲಂತೂ ಇದೆ, ಎಲ್ಲಾ ಕಡೆನೂ ಸುಳ್ಳು ಕೇಸುಗಳೇ. ಇದೇ ಆನೇಕಲ್ಲಲ್ಲಿ ನಮ್ಮ ಮಹೇಶನ್ ಮೇಲೆ ಸುಳ್ಳು ಕೇಸು ಎಷ್ಟಾಯ್ತಪ್ಪ ಜೈಲಲ್ಲಿ?
2 days.
2 days ಜೈಲು. ಇದು ಯಾವುದೇ ಸ್ವಾತಂತ್ರ್ಯ ಹೋರಾಟ ಮಾಡಿ ಹೋಗಿರೋದಲ್ಲ, ನಮಗೆ ಆ ಭಾವನೆ ಇದೆ, ನಾವು ಸಮಾಜಕ್ಕಾಗಿ ಹೋರಾಟ ಮಾಡಿ ಹೋಗಿರೋದು. ಆದ್ರೆ ಪೊಲೀಸ್ನವ್ರು ಹಾಕಿರೋ ಕೇಸ್ ಏನು? ಸುಳ್ಳು ಕೇಸು, ಪೂರ್ತಿ ಸುಳ್ಳು ಕೇಸ್ ಹಾಕಿ ಕಳ್ಸಿರೋದು. ಈಗ ಯಾರು ಇವ್ರು ಪ್ರಶ್ನೆಗಳನ್ನು ಮಾಡ್ತಾರೆ, ಯಾರನ್ನ ಇವ್ರು ಎದುರಿಸ್ತಾರೆ, ಯಾರು ಇವ್ರನ್ನ ಅಕ್ರಮಗಳನ್ನ ಧ್ವನಿ ಎತ್ತುತ್ತಾರೆ, ಅವ್ರು ಎಲ್ಲರಿಗೂ ಇವರು ಸುಳ್ಳು ಕೇಸ್ ಹಾಕೋ ಕಳಿಸು. ಇಡೀ ರಾಜ್ಯಾದ್ಯಂತ ನಮ್ಮ KRS ಪಕ್ಷದ ಮೇಲೆ ಆಗ್ತಾ ಇದೆ. ಹಾಗಾಗಿ ನಾಡಿನ ಜನತೆಗೆ, ಕನ್ನಡಿಗರಿಗೆ ನಾನು ಇವತ್ತು ಈ ಮೂಲಕ ವಿನಂತಿ ಮಾಡ್ಕೊಳ್ತೀನಿ, ಇದನ್ನ ನೀವು KRS ಪಕ್ಷದಲ್ಲಿ ಸೇರಿಸಿಲ್ಲ ಅಂದ್ರೆ ಇದೇ ಸುಳ್ಳು ದೂರುಗಳು, ಇದೇ ಸುಲಿಗೆ, ನಿಮ್ಮ ಆಸ್ತಿಗಳನ್ನ ಕಳ್ಕೊಳ್ತೀರಾ, ನಿಮ್ಮ ಒಡವೆ ಬಂಗಾರನ ಕಳ್ಕೊಳ್ತೀರಾ, ನಿಮ್ಮ ಮಕ್ಕಳನ್ನ ಕಳ್ಕೊಳ್ತೀರಾ. ಯಾಕಂದ್ರೆ ನಿಮ್ಮ ಅವೆಲ್ಲವನ್ನು ಕಳ್ಕೊಂಡೆ ನೀವು ಒಂದ್ ರೀತಿಯಲ್ಲಿ ನೋಡಿ, ಈ ಪ್ರಕರಣದಲ್ಲಿ ನಿಜಕ್ಕೂ ಅವ್ರ ಹತ್ರ ಏನಿಲ್ಲ. 50 ಗ್ರಾಮ್ 80 ಗ್ರಾಮ್ ಕೊಡುವಂತಾರೆ, ಕೊನೆ 50 ಗ್ರಾಮಿಗೆ ಬರ್ತಾರೆ.
50 ಗ್ರಾಮ್ ಬರ್ತದೆ, 40 ಸಂಜೆ 4 ಗಂಟೆ ತಂದು ಕೊಟ್ಟಿಲ್ಲ ಅಂದ್ರೆ ಜೈಲಿಗೆ ಕಳ್ತೀನಿ ಅಂತಾರೆ. 120 ಗ್ರಾಮಿಂದ ಸ್ಟಾರ್ಟ್ ಮಾಡ್ತಾರೆ ಬಾರ್ಗೇನಿಂಗು. ಹಂಗಿದೆಯಾ ಅದು? ನಿಜಕ್ಕೆ ಕಳ್ತನ ಆಗಿದ್ರೆ ಎಷ್ಟು ಗ್ರಾಮ್ ಕಳ್ತನ ಮಾಡಿರ್ತಾರೆ ಅಷ್ಟು ಗ್ರಾಮೇ ಬೇಕು, ಅಷ್ಟೇ ಹಿಡಿಬೇಕು. ಅದನ್ನ ಎಲ್ಲಿಟ್ಟಿದ್ಯಾ, ಯಾರಿಗೆ ಕೊಟ್ಟಿದ್ಯಾ, ಯಾರಿಗೆ ಮಾರಿದ್ಯಾ, ಎಲ್ಲ ಅಡ ಇಟ್ಟಿದ್ಯಾ, ಅಥವಾ ಏನು ಒಡವೆ ಮಾಡಿದ್ಯಾ, ಇದನ್ನ ಕೇಳಿ ಮಾಡಬೇಕಿತ್ತು. ನೀವು ತಂದ್ಕೊಡು ಬಿಟ್ಬಿಡ್ತೀನಿ ಅಂತಂದ್ರೆ ಏನದು? ಇದು ತನಿಖೆ ಮಾಡೋ ವಿಧಾನನ? CK ಬಾಬಾ ಅವರೇ, ನಿಮ್ಮ ಇನ್ಸ್ಪೆಕ್ಟ್ರು ಲಾಬುರಾಮ್ ಅವರ IGP ಅವರೇ, ನಿಮ್ಮ ಕ್ರಮ ತಗೊಳ್ಳೋ ವಿಶ್ವಾಸ ಇಡ್ತಾ ಇದೀವಿ. ಈ ತಕ್ಷಣ ಈ ಇನ್ಸ್ಪೆಕ್ಟರ್, ಯಾಕಂದ್ರೆ ಇನ್ಸ್ಪೆಕ್ಟರ್ ಪಾತ್ರ ಇದೆಯಲ್ಲ ಗೊತ್ತಿಲ್ಲ, ಇನ್ಸ್ಪೆಕ್ಟರ್ ಪಾತ್ರ ನೇರವಾಗಿದೆ. ಯಾರೋ ಅಂದ್ರೆ ಯಾರಿಗೆ ಸಬ್ ಇನ್ಸ್ಪೆಕ್ಟರ್ ಯಾರು ಮಾಡಿರ್ಬೋದು ಇದನ್ನ, ಇವ್ರನ್ನ ಡೀಲ್ ಮಾಡಿರ್ಬೋದು. ಆದ್ರೆ ಒಂದು ಠಾಣೆ ಒಳಗೆ 3 ಸಲ ಕೂಡಾಕಿದ್ದಾರೆ ಅಂತಂದ್ರೆ, ಅಕ್ರಮ ಬಂಧನದಲ್ಲಿ ಇಟ್ಟಿದ್ದಾರೆ ಅಂದ್ರೆ ಅದು ನಿಮ್ ಗಮನಕ್ಕೆ ಬರ್ತಾ ಇರುತ್ತಾ? ಸ್ಟೇಷನ್ ಹೆಡ್ ನೀವು, ನಿಮ್ ಗಮನದಲ್ಲಿ ಇದ್ದಂದ್ರೆ ನೀವೇ ನೇರವಾಗಿ ಆರೋಪಿ. ಈ ನೇರವಾದ ಇನ್ಸ್ಪೆಕ್ಟರ್ ಏನಪ್ಪ ಹೆಸರು? ತಿಪ್ಪೇಸ್ವಾಮಿಯನ್ನ ನೀವು ತಕ್ಷಣಕ್ಕೆ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿಲ್ಲ ಅಂತಂತಂದ್ರೆ ನಿಮ್ಮ ಮಾನ ಮರ್ಯಾದೆ, ನೀವು ಆ ಭ್ರಷ್ಟಕ್ಕೆ ಸಹಕಾರ ಕೊಟ್ಟಿದ್ದೀರಾ ಅಂತ, ನೀವು ಈ ದುಷ್ಕೃತ್ಯಗಳಿಗೆ ನೀವು ಪಾಲ್ದಾರ ಅಂತ. ಹಾಗಾಗಿ ನಾನು ಇಡೀ ಜನಕ್ಕೆ ಕೇಳ್ಕೊಡ್ತೀನಿ, ಈ ಪ್ರಕರಣದಲ್ಲಿ ನಾನು ಕೈ ಮುಗಿದು ಕೇಳ್ಕೊಡ್ತೀನಿ, CK ಬಾಬಾ ಅವರೇ, ನೀವು ಈಗಲಾದ್ರೂ ನಾನು ಹೇಳಿರೋದು ಏನಾದ್ರು ಉತ್ಪ್ರೇಕ್ಷೆ ಇತ್ತು ಅಂತಂದ್ರೆ ಅಥವಾ ನಾವೇನಾದ್ರು ಸುಳ್ಳು ಹೇಳ್ತಿದೀವಿ ಅಂತ ಅನ್ಸಿದ್ರೆ ನೀವು ತನಿಖೆ ಮಾಡ್ಕೊಳ್ಳಿ ಬೇಕಾದ್ರೆ. ಆದ್ರೆ ತಕ್ಷಣಕ್ಕೆ ಬಂದಿದೆ, ರೈಡ್ ಮಾಡಿದ್ದಾರೆ, ಒಳಗಡೆ ಶನಿವಾರದಿಂದ ಏನು ಅಕ್ರಮ ಬಂಧನಲ್ಲಿ ಇಟ್ಟಿದ್ರು ಅವರಿಗೆ, ಅವರನ್ನ ಈಗ ರೆಡ್ ಹ್ಯಾಂಡ್ ಆಗಿ ನಾವು ಹಿಡಿದು ಇದು ಮಾಡಿದ್ದಾರೆ. ಹಾಗಾಗಿ ನಾನು SP ಅವರಿಗೆ ಕೇಳ್ಕೊಡ್ತೀನಿ, IGP ಅವರಿಗೆ ಮೊದಲನೇದಾಗಿ ಕೇಳಿದೆ. ಯಾಕಂದ್ರೆ ಇನ್ಸ್ಪೆಕ್ಟರ್ ಮೇಲೆ ಕ್ರಮ ತಗೊಳ್ತಿರೋದು IGP ಮಾತ್ರ, ಕಾನೂನು ಅವಕಾಶ ಇರೋದು. ಅದಕ್ಕೆ IGP Laburam ಅವರಿಗೆ ನಾನು ಈ ಮೂಲಕ ಕೇಳ್ಕೊಳ್ತಿದ್ದೀನಿ, ದಯವಿಟ್ಟು ನೀವು ಈ ತಕ್ಷಣ ಯಾವುದಕ್ಕೂ ಸಮಯಾವಕಾಶ ಕೊಡಬಾರ್ದು. ಯಾಕೆಂತಂದ್ರೆ ನೀವು ಎಷ್ಟು ಕಾಲಾವಕಾಶ ಕೊಟ್ಟಷ್ಟು ಸಾಕ್ಷ್ಯಗಳು ನಾಶ ಆಗ್ತವೆ, ಈ ತನ್ನ ವಿರುದ್ಧ ಸುಳ್ಳು ದೂರುಗಳು ದಾಖಲಾಗ್ತವೆ. ನಮಗೆ ಗೊತ್ತಿಲ್ಲ, KRS ಪಕ್ಷದ ಮೇಲೆ ಸುಳ್ಳು ದೂರು ದಾಖಲಾಗ್ಬೋದು ಇವತ್ತು, ಗೊತ್ತಿಲ್ಲ.
ಆಗಿದೆಯಲ್ಲ ಸರ್, ನೋಡಿ ಅಲ್ಲಿದ್ದಾರೆ.
ಹಾ ಹಾ
ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ರಪ್ಪ ಸ್ವಾಮಿ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿರೋ ಜಾತಿ ನಿಂದನೇ ಕೇಸ್.
ಹಾ
ಹಾಸ್ಪಿಟ್ಲಲ್ಲಿ ಮಲ್ಕೊಂಡಿದ್ದಾರೆ ಬೆಡ್ ಮೇಲೆ, ಜಾತಿ ನಿಂದನೇ ಕೇಸ್.
ಹಾ ಕೇಸು
ಇವ್ರೆ ನಾನು ಚಂದಾಪುರದಲ್ಲಿದ್ದು, ನನ್ನ A1 A2 ಅಂತೆ. ಈ ತರ ಅಕ್ರಮ ಕೇಸುಗಳಿಗೆ ಯಾರು ಬೆದ್ರಲ್ಲ ಸ್ವಾಮಿ.
ಸುಳ್ಳು ನಿಜವಾದ ಕಳ್ಳರನ್ನ ಹಿಡಿದೇ ಒಳಗಾಕೋ ಈ ತಾಕತ್ತನ್ನ ಈ ಪೊಲೀಸ್ನ ತೋರಿಸ್ತಿಲ್ಲ. ಯಾರು ಇವ್ರ ಅಕ್ರಮಗಳನ್ನ, ಗೂಂಡಾಗಿರಿಯನ್ನ, ಇವ್ರು ಕಾನೂನು ಬಾಹಿರ ಕೃತ್ಯಗಳನ್ನ ಕಾನೂನು ಕಾಕಿ ಬಟ್ಟೆ ಹಾಕೊಂಡು ಮಾಡ್ತಾ ಇದಾರೆ. ಅವ್ನ ಪ್ರಶ್ನೆ ಮಾಡೋದ್ರನ್ನೆಲ್ಲರನ್ನು ರೌಡಿ ಶೀಟರ್ ಸೇರ್ಸ್ಬಿಡ್ತಾರೆ. ಏಕ್ದಮ್ ರೌಡಿ ಮಾಡ್ತಾ ಇರೋದೇ ಇವ್ರು, ರೌಡಿಸಮ್ ಬೆಳೆಸ್ತಾ ಇರೋದೇ ಇವರು, ಗೂಂಡಾಗಳನ್ನ ಬೆಳೆಸ್ತಾ ಇರೋದೇ ಇವರು. ತಮ್ಮ ಸಂಪರ್ಕದಲ್ಲಿ ಎಲ್ಲಿವರೆಗೂ ಅಂದ್ರೆ ಜೈಲಿನಲ್ಲಿರೋ ರೌಡಿಗಳ ಜೊತೆನಲ್ಲಿ ಇವ್ರ ಸಂಪರ್ಕಗಳಿರ್ತವೆ. ಅಲ್ಲಿ ಅಷ್ಟೆಲ್ಲ ಇದ್ದಿ ಕೂಡ ಇಷ್ಟೆಲ್ಲ ಮಾಡ್ತಾರೆ. ಇದಂತೂ ಆನೆಕಲ್ಲು ಸುತ್ತಮುತ್ತ ಒಳ್ಳೆ ರಿಯಲ್ ಎಸ್ಟೇಟ್ ಜಾಗ. ಹಾಗಾಗಿ ಇವರಿಗೆ ಒಳ್ಳೆ ಇಲ್ಲಿ ಬಂದ್ಬಿಟ್ರೆ ಒಂದು ಒಳ್ಳೆ ಕಮಾಯಿ, ಕುತ್ಕೊಂಡು ಎರಡು ಕೈಯಲ್ಲಿ ಬಾತ್ಕೊಂಡು ತಿಂತಾ ಇರ್ಬೋದು. ಸೊ ಹಾಗಾಗಿ ಅದ್ರ ಪರಿಣಾಮ ಇವತ್ತು 5 ಗ್ರಾಮ್ 80 ಗ್ರಾಮ್ ಬಂಗಾರ ಅಂದ್ರೆ.